ಮುಳಬಾಗಿಲು ತಾಲೂಕಿನ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರಿಗೆ ನಮಸ್ಕಾರ. ಶ್ರೀ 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 ವಿಶ್ವಕರ್ಮ, ಶ್ರೀ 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 ವಿಶ್ವಕರ್ಮ 9ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮ 17ನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕುಲ ಬಾಂಧವರು, ತಾಲೂಕಿನ ಸಮಸ್ತ ಮಹಿಳೆಯರು ಮತ್ತು ಎಲ್ಲ ವಿಶ್ವಕರ್ಮ ಕುಲ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸಮಸ್ತ ವಿಶ್ವಕರ್ಮ ಅಸೋಸಿಯೇಷನ್ ಪರವಾಗಿ ಸುಮಂಗಳಿಯರಿಗೆ ಅರಿಶಿನ ಕುಂಕುಮ ವಸ್ತ್ರದಾನವನ್ನು ಕೊಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆಗ ಆ ಕಾರ್ಯಕ್ರಮಕ್ಕೆ ಎಲ್ಲ ಮಹಿಳೆಯರು ಭಾಗವಹಿಸಿ ಆ ಒಂದು ವಸ್ತ್ರದಾನವನ್ನು ಪಡೆದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸಮಸ್ತ ಕುಲ ಬಾಂಧವರು ಆಗಮಿಸಬೇಕಂತ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಸವಿನಯವಾಗಿ ಮನವಿ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜಣ್ಣ ಅವರು ಆಗಮಿಸಲಿದ್ದಾರೆ ಮತ್ತು ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಆಗಮಿಸಲಿದ್ದಾರೆ ಮತ್ತು ಕಾಡೇನಹಳ್ಳಿ ನಾಗರಾಜ್ ಸರ್ ಆಗಮಿಸಲಿದ್ದಾರೆ ಮತ್ತು ಗೀತಾ ಆನಂದ್ ರೆಡ್ಡಿ ಅವರೂ ಆಗಮಿಸಲಿದ್ದಾರೆ ಮತ್ತು ಸನತ್ ಕುಮಾರ್ IAS ಸಹಾಯಕ ಕಮಿಷನರ್ ಅವರೂ ಸಹ ಆಗಮಿಸಲಿದ್ದಾರೆ. ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮ ಒಟ್ಟಿಗೆ ನಮ್ಮ ಸಮಾಜ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಎಲ್ಲ ಭಕ್ತ ಮಹಾಶಯರು, ವಿಶ್ವಕರ್ಮ ಕುಲಬಾಂಧವರು, ತಾಲೂಕಿನ ಎಲ್ಲ ಮಹಿಳೆಯರು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಗುರುಭ್ಯೋ ನಮಃ. ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಎಲ್ಲರಿಗೂ ನಮಸ್ಕಾರ. ಏನು ಶ್ರೀ ವಿಶ್ವಕರ್ಮ ಜಯಂತಿಯ ಎಲ್ಲ ನನ್ನ ರಕ್ತ ಕುಲಬಾಂಧವರಿಗೂ, ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೂ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ಪ್ರಥಮವಾಗಿ ಕೋರುತ್ತಾ, ಬುಧವಾರ 17/9/2025ರ ಬುಧವಾರ ದಿನ ನಮ್ಮ ವಿಶ್ವಕರ್ಮ ಜಯಂತಿ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜಯಂತಿಯನ್ನ ನಮ್ಮ ತಾಲೂಕಿನ ಎಲ್ಲ ಇಲಾಖೆಗಳ ಒಂದು ಸಹಕಾರವನ್ನು ಪಡೆದು, ಮುಖ್ಯವಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರ ಹೆಚ್ಚಿನ ಸಹಕಾರವನ್ನು ಪಡೆದು ಅತಿ ವಿಜೃಂಭಣೆಯಾಗಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸಮುದಾಯದ ಮುಖಂಡರು ತೀರ್ಮಾನ ಮಾಡಿರ್ತೇವೆ. ಈ ಸಾರಿ ವಿಶೇಷವಾಗಿ ದೀರ್ಘ ಸುಮಂಗಲಿ ಭವ ಎಂತಕ್ಕಂಥದ್ದು ಕಾರ್ಯಕ್ರಮವನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂತ ಎಲ್ಲ ವಿಶ್ವಕರ್ಮ ಜಾತಿಯ ಎಲ್ಲ ಮಹಿಳೆಯರಿಗೂ ಸಹ ಒಂದು ಸುಮಂಗಲಿ ಭವ ಒಂದು ಕಾರ್ಯಕ್ರಮ ಇದೆ. ಆದ್ದರಿಂದ ತಾಲೂಕಿನ ಎಲ್ಲ ವಿಶ್ವಕರ್ಮ ಕುಲ ಬಾಂಧವರು ಮತ್ತು ಸಮಸ್ತ ನಾಗರಿಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ.
ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಈ ಒಂದು ಮುಳಬಾಗಲ್ ತಾಲೂಕಿನ ವಿಶ್ವಕರ್ಮ ಜನಾಂಗದವರಿಗೆ ಒಂದು ಸಿಹಿ ಸುದ್ದಿ ಏನು ಅಂದರೆ, ನಮ್ಮ ಮುಳಬಾಗಲ್ ತಾಲೂಕಿನ ವಿಶ್ವಕರ್ಮ ಗೋಲ್ಡ್ ಸ್ಮಿತ್ ಮತ್ತು ಆಚರಣಾ ಸಮಿತಿ, ಮುಳಬಾಗಲ್ ತಾಲೂಕು ವಿಶ್ವಕರ್ಮ ಗೋಲ್ಡ್ ಸ್ಮಿತ್ ಅಸೋಸಿಯೇಷನ್ ಮತ್ತು ವಿಶ್ವಕರ್ಮ ಆಚರಣಾ ಸಮಿತಿ ಮುಳಬಾಗಲ್ ತಾಲೂಕು ಈ ವತಿಯಿಂದ ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವನ್ನ ಅತಿ ಅತಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಪ್ರತಿಯೊಬ್ಬ ವಿಶ್ವಕರ್ಮ ಜನಾಂಗಕ್ಕೂ ತಿಳಿಸುತ್ತಿದ್ದೇನೆ. ಅದೇ ರೀತಿ ನಾವು ಈ ಒಂದು ವಿಶ್ವಕರ್ಮ ಜಯಂತಿಯನ್ನ ಸುಮಾರು 9ನೇ ವರ್ಷದ ಜಯಂತ್ಯೋತ್ಸವವಾಗಿ ಮಾಡ್ತಾ ಇದ್ದೀವಿ. ಸುಮಾರು ಪಲ್ಲಕ್ಕಿಗಳು ಬರ್ತಾ ಇತ್ತು. ಈ ಸಲ ನಮ್ಮ ಶಾಸಕರ ಆದೇಶದ ಮೇರೆಗೆ ತಾಲೂಕಿನಲ್ಲಿರುವ ಹೋಬಳಿಗಳಿಗೆ ಮಾತ್ರ ಒಂದೊಂದು ಹೋಬಳಿಗೆ ಒಂದು ಪಲ್ಲಕ್ಕಿ ಮಾತ್ರ ತರಬೇಕು. ಯಾಕಂದ್ರೆ ಜಾಸ್ತಿ ಪಲ್ಲಕ್ಕಿಗೆ ಬಂದ್ರೆ ದಮ್ಮೆ ಇರ್ತದೆ, ಬೇಕಾಗಿಲ್ಲ. ಆ 5 ಪಂಚಾಯತಿ, 4 ಪಂಚಾಯತಿ ಯಾವ್ದಾದ್ರು ಬರ್ತದ, ಆ ಪಂಚಾಯತಿಗಳೆಲ್ಲ ಎಲ್ಲರೂ ಒಗ್ಗೂಡಿಸ್ಕೊಂಡು ಪ್ರತಿಯೊಂದು ಮೂಲೆಯಲ್ಲಿರುವ ವಿಶ್ವಕರ್ಮ ಜನಾಂಗದವರು ಆ ಒಂದು ಹೋಬಳಿ ಮಟ್ಟದಲ್ಲಿ ಯಾವ ಪಂಚಾಯತಿಯಲ್ಲಿ ಪಲ್ಲಕ್ಕಿ ಮಾಡ್ತೀವೋ ಆ ಒಂದು ಪಲ್ಲಕ್ಕಿ ಹತ್ರ ಹೋಗಿ ಎಲ್ಲರೂ ಅಲ್ಲಿ ಪೂಜೆ ಮುಗಿಸ್ಕೊಂಡು ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆಲ್ಲ ನಮ್ಮ ವಿಶ್ವಕರ್ಮ ಸಮುದಾಯ ಭವನ ಹತ್ರ ಬಂದು ಈ ಒಂದು ವಿಶ್ವಕರ್ಮ ಸಮುದಾಯ ಭವನಕ್ಕೆ ಆಗಮಿಸಿ ಅಲ್ಲಿ ನಮ್ಮ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಬರ್ತಾರೆ. ಅವರು ಒಂದು ಅಧ್ಯಕ್ಷತೆಯಲ್ಲಿ ತಮಗೆ ಏನೇ ವಿಶ್ವಕರ್ಮ ಜನಾಂಗದವರು ಕುಂದು ಕೊರತೆ ಇದ್ರೂ ಕೂಡ ಅವ್ರಿಗೆ ಅರ್ಜಿ ಮೂಲಕ ಕೂಡ ಕೊಡಿ. ಯಾಕಂದ್ರೆ ನಾವು ಅವ್ರಿಗೆ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರಿಗೆ ನಾವು ಹೇಳಿದೀವಿ ಏನಂತ, ನಮ್ಮ ವಿಶ್ವಕರ್ಮ ಜನಾಂಗದಿಂದ ನಿಮ್ಗೆ ನಾವು ಸಹಾಯ ಮಾಡ್ತೀವಿ ಅಂತ ನಾವೆಲ್ಲ ಮಾಡಿದ್ವು. ಅವರು ಆ ಒಂದು ಇದರಲ್ಲಿ ಜಯಶೀಲರಾಗಿದ್ದಾರೆ. ಆ ಒಂದು ವ್ಯವಹಾರದಲ್ಲಿ ಅವ್ರಿಗೆ ಹೇಳಿದ್ರೆ ಅವ್ರು ಆಯ್ತಪ್ಪ ಬನ್ನಿ, ನಿಮ್ಗೆ ಏನ್ ಬೇಕಾದ್ರೂ ನಾವು ಸಹಾಯ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗದವರು ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಬಂದು ಇಲ್ಲಿ ಅರ್ಜಿ ಮುಖಾಂತರ ತಿಳಿಸಿದ್ರೆ ಅವ್ರಿಗೆ ಆಗುವಷ್ಟ ಕೆಲಸಗಳು ಅವರು ಮುಗಿಸ್ತಾರೆ. ಅದು ನಮಗೆ ನಂಬಿಕೆ ಇದೆ. ಆದ್ದರಿಂದ ಇನ್ನೊಂದು ವಿಶೇಷ ಸುದ್ದಿ ಏನು ಅಂದ್ರೆ, ಇಲ್ಲಿ ಸುಮಂಗಲಿ ಭವ ಅಂತ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳು ಅಂದ್ರೆ ಮಹಾಲಕ್ಷ್ಮಿಯರು ನಮ್ಮ ಹೆಣ್ಮಕ್ಳು, ಅವರಿಗೆ ಒಂದು ಕುಂಕುಮ ಭಾಗ್ಯ, ಒಂದು ಸೀರೆ, ಒಂದು ಉಡುಗೊರೆ ಕೊಡಬೇಕು ಅಂತ ನಮ್ಮ ವಿಶ್ವಕರ್ಮದ ಅಧ್ಯಕ್ಷರು, ಇಬ್ಬರು ಅಧ್ಯಕ್ಷರುಗಳು ಮಾತಾಡಿಕೊಂಡು ಇದೊಂದು ವಿಶೇಷ ಸುದ್ದಿಯಾಗಿ ಇಲ್ಲಿ ಅವರು ತಿಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಹಿಳೆಯರು ನಮ್ಮ ಸಮುದಾಯ ಭವನ ಹತ್ರ ಬಂದು ಈ ಸಭೆಗೆ ಭಾಗವಹಿಸಿ, ಸಭೆಯಲ್ಲಿ ಕುಂದುಕೊರತೆಗಳು ಹೇಳಿ, ಮತ್ತೆ ಅದೊಂದು ಸುಮಂಗಲಿ ಭವ ಸೀರೆಯನ್ನು ಉಡುಗೊರೆಯನ್ನು ಇಸ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡಿ, ನಮ್ಮ ವಿಶ್ವಕರ್ಮ ಜನಾಂಗದವರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ, ಪ್ರತಿಯೊಬ್ಬರು ದೀರ್ಘ ಇದು ಆಶೀರ್ವಾದ ಕೊಡಬೇಕು ಅಂತ, ದೊಡ್ಡವರು ಇರ್ತಾರೆ, ಆಶೀರ್ವಾದ ಕೊಡಬೇಕು ಅಂತ ನನ್ನ ಮನವಿ. ಅದೇ ರೀತಿ ಈ ವಿಶ್ವಕರ್ಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕು. ಪ್ರತಿ ಮೂಲೆಯಲ್ಲಿರುವ ವಿಶ್ವಕರ್ಮ ಜನಾಂಗಕ್ಕೂ ನಾನು ಹೇಳುವುದು ಒಂದೇ, ನಿಮ್ಮ ಸಮಸ್ಯೆ ಏನಿದ್ರು ಬನ್ನಿ, ಇಲ್ಲಿ ಕೇಳಿ. ಇಲ್ಲಿ ಅಧ್ಯಕ್ಷರಾಗ್ಬೋದು, ನಮ್ಮ ಶಾಸಕರಾಗ್ಬೋದು, ಇಲ್ಲ ನಮ್ಮಂತವ್ರಾಗ್ಬೋದು, ಹೇಳಿ ನಮಗೆ ತೋಚಿದ್ದ ಸಹಾಯವನ್ನು ಮಾಡಲು ನಾವು ಸಿದ್ಧವಾಗಿದ್ದೇವೆ. ಆದ್ರಿಂದ ನೀವು ಎಲ್ಲಾ ವಿಶ್ವಕರ್ಮ ಜನಾಂಗದವರು ಬಂದು ಈ ಒಂದು ವಿಶ್ವಕರ್ಮ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿ ಮಾಡಿಕೊಡ್ಬೇಕಂತ ನಮ್ಮ ಮುಳಬಾಗಲ್ ತಾಲೂಕಿನ ವಿಶ್ವಕರ್ಮ ಜನಾಂಗದವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಸಮಸ್ತ ವಿಶ್ವಕರ್ಮ ಕುಲಬಾಂಧವರಿಗೆ ವಂದಿಸುತ್ತಾ, ವಿಶ್ವಕರ್ಮ ಜಯಂತಿ 9ನೇ ವರ್ಷದ ಜಯಂತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಿಶ್ವಕರ್ಮ ಕುಲಬಾಂಧವರಿಗೆ ಎಲ್ಲ ಶುಭಾಶಯಗಳು ತಿಳಿಸುತ್ತಾ, ಸಕಾಲಕ್ಕೆ 17ನೇ ತಾರೀಕು ಬುಧವಾರ ನಾಳೆದ್ದು ವಿಶ್ವಕರ್ಮ ಕುಲಬಾಂಧವರೆಲ್ಲ ಭಾಗವಹಿಸಿ 11 ಗಂಟೆಗೆ ಸರಿಯಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಿಳಿಸುತ್ತಾ, ಅದೇ ರೀತಿ ಈಗಾಗಲೇ ಹಳ್ಳಿ ಹಳ್ಳಿಗೂ ಪತ್ರಿಕೆಯನ್ನು, ಆಹ್ವಾನ ಪತ್ರಿಕೆಯನ್ನು ತಲುಪಿಸಿದ್ದೇವೆ. ದಯವಿಟ್ಟು ಆ ತರ ಯಾರು ತಪ್ಪಿದಲ್ಲಿ ಇದೇ ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಹಿಳೆಯರು ಮತ್ತು ಮಾತೆಯರು ಎಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥಿಸುತ್ತಾ ವಂದನೆಗಳು.